ಅದಕ್ಕೆ ಅವರೇ ಸ್ಪಷ್ಟೀಕರಣ ಕೊಡ್ಬೇಕು, ಯಾಕಂದ್ರೆ ನಾ ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರ ಹೇಳಿಕೆ, ನಮ್ಮ ಹೇಳಿಕೆ ಅಲ್ಲ.
ಸರ್, ರಾಜಣ್ಣ ಅವರ ವಿಚಾರದಲ್ಲಿ ಒಂದು ನ್ಯಾಯ, DKC ಅವರು RSS ಹಾಡನ್ನ ಹಾಡ್ತಾರೆ, ಅವ್ರಿಗೊಂದು ನ್ಯಾಯ. ಹೈಕಮಾಂಡ್ ಈ ತರ ಒಂದು ಧೋರಣೆ ಅನುಸರಿಸ್ತಾರೆ.
ಹೈಕಮಾಂಡ್ ಮುಖ್ಯಮಂತ್ರಿಗಳದಾರ, ಅವರ ತೀರ್ಮಾನ ಮಾಡಬೇಕು. ಯಾಕಂದ್ರೆ ನಮ್ಮ ಮಟ್ಟಕ್ಕೆ ಅದನ್ನ ತೀರ್ಮಾನ ಮಾಡ್ಲಿಕ್ಕೆ ಆಗುಲ್ಲ. ಅದಕ್ಕೆ ಯಾವುದೇ ಒಂದು ಅಂತಿಮ ನಿರ್ಧಾರ ಬರ್ಲಿಕ್ಕೆ ಸಾಧ್ಯ ಆಗೋಲ್ಲ. ರಾಜ್ಯದಲ್ಲಿ ಏನ್ ನಡೀತದ ಅವರಿಗೆ ಗಮನಕ್ಕೆ ಮುಟ್ಟಬೇಕು. ಕೆಲವು ವಿಷಯ ಮುಟ್ಟೋಲ್ಲ ರಾಹುಲ್ ಗಾಂಧಿ ಅವರಿಗೆ, ಮುಟ್ಸುವಂತ ಪ್ರಯತ್ನ ಆಗ್ಬೇಕು. ಅಂದಾಗ ಇದಕ್ಕೆ ಹೇಳಿದ ನ್ಯಾಯ ಸಿಗ್ತದೆ.
ಈಗ ರಾಜಣ್ಣ ಅವರು ಅಸಮಾಧಾನ ಹೊರಹಾಕಿದ್ದಾರೆ. ಕೆಲವೊಂದಿಷ್ಟು ಜನ ಈಗ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ.
ಅದೇ ಹೇಳಿದಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಅದು ಹೈಕಮಾಂಡ್ ಅವ್ರು ಗಮನಿಸ್ಬೇಕಷ್ಟೇ. ಇಲ್ಲ, ಅದನ್ನ ಹೆಂಗ್ ಹೇಳಕ್ಕಾಗಲ್ಲ, ಹಿಂದುಳಿದವರ ಮುಂದುವರ್ಗ ಅಂತ ಹೇಳಕ್ಕಾಗಲ್ಲ. ಘಟನೆ ನಡೆದಿದೆ, ಸೂಕ್ಷ್ಮವಾಗಿ ಹೈಕಮಾಂಡ್ ಗಮನಿಸ್ಬೇಕಷ್ಟೇ ನಮ್ಮ ವಿನಂತಿ.
ಹೈಕಮಾಂಡ್ಗೆ ಮನವೊಲಿಸ್ತಕ್ಕಂಥ ಕೆಲಸವನ್ನ ಸಿಎಂ ಅವ್ರು ಮಾಡ್ತಾರೆ.
ಅವ್ರು ಮಾಡ್ಬೇಕು, ಅವರ ಸ್ವಂತ ರಾಜನವರೇ ಮಾಡ್ಬೇಕು. ಅದಕ್ಕೆ ನಾವು ಕೂಡ ಹೇಳಿದೀವಿ, ನೀವು ಡೆಲ್ಲಿಗೆ ಹೋಗಿ ನಿಮ್ಗೇನ್ ಅನ್ಯಾಯ ಆಗಿದೆ ಅದನ್ನ ಹೇಳಂತ ಹೇಳಿದ್ವಿ. ಮತ್ತೆ ಅದು ತಿರುಚಿ ಅವ್ರ ಹೇಳಿಕೆಯನ್ನ ಹೇಳುವಂತ ಪ್ರಯತ್ನ ಆಗಿದೆ. ಅವರು ಡೆಲ್ಲಿಗೆ ಕನ್ವಿನ್ಸ್ ಮಾಡಿ ಬರ್ಬೇಕು.